ಬೆಳಗಾವಿ ಜಿಲ್ಲೆಯಾದ್ಯಂತ ಮೂವತ್ತೊಂದನೇ ತಾರೀಕು ಏನು ವರ್ಷ ಹೊಸ ಹೊಸ ಆರ್ಚರಣೆ ಮಾಡ್ತಾರ ಪೊಲೀಸ್ ಇಲಾಖೆಯಿಂದ ನಾವು ಎಲೆಕ್ಷನ್ ಸಮಯದಲ್ಲಿ ಏನು ಚೆಕ್ ಪೋಸ್ಟ್ ಅನ್ನು ಮಾಡಿದ್ವಿ ಸುಮಾರು ನಲ್ವತ್ತರಿಂದ ನಲವತ್ತೈದು ಜನ ನಲವತ್ತೈದು ಚೆಕ್ ಪೋಸ್ಟ್ ಆತರ ಪ್ರತಿ ಜಿಲ್ಲೆ ಎಲ್ಲಾ ಜಿಲ್ಲೆಯಲ್ಲಿ ಎಲ್ಲಾ ಜಿಲ್ಲೆಯಾದ್ಯಂತ ಕೂಡ ನಾವು ಚೆಕ್ ಪೋಸ್ಟ್ ಅನ್ನ ನಿರ್ಮಾಣ ಮಾಡಿದ್ವಿ ಪ್ರತಿ ಚೆಕ್ ಪೋಸ್ಟ್ ಅಲ್ಲಿ ಕೂಡ ನಾಲ್ಕರಿಂದ ಐದು ಜನ ಸಿಬ್ಬಂದಿ ಇರ್ತಾರೆ ಅವರಿಗೆ ರಿಫ್ಲೆಕ್ಟರ್ ಜಾಕೆಟ್ಸ್ ಇರುತ್ತೆ ಬಾಡಿ ವೋರ್ನ್ ಕ್ಯಾಮ್ರಾ ಇರುತ್ತೆ ಮತ್ತೆ ಬ್ಯಾಟನ್ಸ್ ಇರುತ್ತೆ ಮತ್ತೆ ಜಿಗ್ ಬ್ಯಾರಿಕೇಡ್ ಅನ್ನು ಹಾಕೊಂಡಿರ್ತೀವಿ ಸೊ ಯಾರು ಕೂಡ ಇದರಲ್ಲಿ ಮೂರು ಮೂರು ಜನ ನಾಲ್ಕು ನಾಲ್ಕು ಜನ ಕುಂತು ಕೇಕೆ ಹಾಕ್ತಾ ಓಡಾಡ್ತಿರತಕ್ಕಂಥದ್ದಾಗ್ಲಿ ಜಾಸ್ತಿ ಕುಡಿದು ಬಿಟ್ಟು ಗಲಾಟೆ ಮಾಡತಕ್ಕಂಥದ್ದು ಏನಿರ್ತಾ ಅವ್ರೆಲ್ಲರ ಮೇಲೆ ಕೂಡ ಕಾನೂನು ರೀತಿಯಿಂದ ಕ್ರಮ ತಗೊಂತವಿ ಈಗ ಆಲ್ರೆಡಿ ನಿನ್ನೆ ನಾನು ಇಲ್ಲಿ ಬೆಳಗಾಂ ಅಂತ ಒಂದೇ ದಿನಕ್ಕೆ ಎಂಬತ್ತು ನಾವು ಡ್ರಂಕ್ ಅಂಡ್ ಡ್ರೈವ್ ಕೇಸಸ್ನ ನಿನ್ನೆ ನಾವು ದಾಖಲು ಮಾಡಿಕೊಂಡಿದ್ವಿ ಅದು ಕೂಡ ಮುನ್ನೇ ತಾರೀಖುವರೆಗೂ ಕೂಡ ಕಂಟಿನ್ಯೂ ಆಗುತ್ತೆ ಯಾರು ತೊಂದರೆ ಏನು ಕೊಡ್ತಾರೆ ಅವ್ರ ಮೇಲೆ ಕಠಿಣ ಕ್ರಮನ ತಗೊಂತೀವಿ ಈ ಎಲ್ಲೆಲ್ಲಿ ಜಿಲ್ಲೆಯಾದ್ಯಂತ ಇರತಕ್ಕಂತ ರೆಸಾರ್ಟವ್ರು ಏನು ನಿವಾರಣೆ ಆಚರಣೆ ಮಾಡೋದಕ್ಕೆ ಏನ್ ಅರೇಂಜ್ಮೆಂಟ್ಸ್ ಮಾಡ್ಕೊಂಡಿದಾರ ಕಡ್ಡಾಯವಾಗಿ ಅನುಮತಿಯನ್ನ ಪಡೆದಿರ್ತಕ್ಕಂಥದ್ದಾಗಬೇಕು ಅಲ್ಲಿ ಬಂದಿರತಕ್ಕಂಥ ಯಾರು ಬರ್ತಾರ ಅವರಿಗೆಲ್ಲ ಪಾರ್ಕಿಂಗ್ ವ್ಯವಸ್ಥೆ ಮಾಡಿರ್ತಕ್ಕಂಥದ್ದಾಗಬೇಕು ಯಾರು ಬರ್ತಾರ ಒಳಗಡೆ ಯಾರು ಇರ್ತಾರ ಮತ್ತೆ ಎಲ್ಲಿ ಅವರು ಏನು ಪ್ಲೇಸ್ ಆಫ್ ಎಂಜಾಯ್ಮೆಂಟ್ ಮಾಡಿದಾರ ಇದಕ್ಕೆ ಅಲ್ಲಿ ಕಂಪಲ್ಸರಿಯಾಗಿ ಸಿಸಿಟಿವಿ ಟಿವಿ ಹಾಕೊಂಡಿರ್ಬೇಕು